ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೂ ನಮಸ್ತೆ. ಇವತ್ತಿನ ದಿನ ದೇವರ ಹುಟ್ಟುಹಬ್ಬದ ದಿನದಂದು ನಾನು ಅಣ್ಣವ್ರ ಬಗ್ಗೆ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ತಾಯಿ ಭುವನೇಶ್ವರಿಯವರ ಪುತ್ರ, ಇತಿಹಾಸ ಪುರುಷ, ಬಂಗಾರದ ಮನುಷ್ಯ, ನಟ ಭಯಂಕರ ಅಭಿನಯ ಪರಮೇಶ್ವರ, ತಾರಾಮಂಡಲದ ಸೂರ್ಯ, ಗೋಕಾಕ್ ಚಳುವಳಿಯ ವೀರ, ಕಲಿಯುಗದ ದೈವ, ಅಭಿಮಾನಿಗಳ ಜೀವ, ಕನ್ನಡ ಕೀರ್ತಿರತ್ನ, ಕನ್ನಡ ಶಾಂತಿರತ್ನ, ಆಗಿನ ಇತಿಹಾಸ ಪುರುಷ, ಈಗಿನ ಯುಗ ಪುರುಷ, ಅಭಿನಯ ಸಾಮ್ರಾಟ, ಈ ಕನ್ನಡದ ಕಿರೀಟ, ನಟ ರತ್ನಾಕರ ಅಭಿನಯ ಚತುರ, ಕನ್ನಡಿಗರ ಹೃದಯ ಸಿಂಹ, ಕೆರಳಿದ ಸಿಂಹ, ಬಹದ್ದೂರ್ ಗಂಡು, ಕನ್ನಡದ ಸಿರಿ ಗುಂಡು, ಭೂಪತಿ ರಂಗ, ಕಿಲಾಡಿ ರಂಗ, ಸರಿಸಾಟಿ ಇಲ್ಲದ ನಾಯಕ, ಕೆಂಟಕಿ ಕರ್ನಲ್ ಕಲಾ ಕೌಸ್ತುಭ ಕರುನಾಡ ಕಲಾನಿಧಿ, ಅಭಿನಯ ಬ್ರಹ್ಮ, ಗಾನ ಗಂಧರ್ವ, ನಟ ವೈಭವ, ಮಧುರ ಕಂಠ ಕಲಾಭೂಷಣ, ಕರ್ನಾಟಕ ರತ್ನ, ಪದ್ಮಭೂಷಣ, ಕಲಾ ಜ್ಯೋತಿ, ಸಮಾಜಭೂಷಣ, ಯೋಗ ಕಲಾರತ್ನ, ಭಕ್ತ ಕಲಾರತ್ನ, ಕನ್ನಡ ಕಂಠೀರವ ನಟ ಸಾರ್ವಭೌಮ, ಕರುನಾಡು ಕೊಂಡ ವರನಟ ಮುತ್ತುರಾಜ, ಈ ನಮ್ಮ ರಸಿಕರ ರಾಜ, ಅಭಿಮಾನಿಗಳಿಂದಾನೇ ಅಂತ್ಯಕ್ರಿಯೆ ಮಾಡಿಸಿಕೊಂಡ ಏಕೈಕ ನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ, ಕಲಿಯುಗದ ಒಡೆಯನಿಗೆ, ಮುತ್ತು ರಾಜನಿಗೆ. ಈಗ ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. State full status, district full demand, all over India trending, ಈ ನಮ್ಮ ದೊಡ್ಡ ಮನೆ ಬ್ರ್ಯಾಂಡು. ಹುಟ್ಟಿದ್ದು ಅಪ್ಪುಗೆ, ಬೆಳೆದಿದ್ದು ಇವರು ನನಗೆ, ಬದುಕಿದ್ದು ರಾಜ್ಕುಮಾರರಾಗಿ. ಯಾವುದೇ ಸ್ಟೆಪ್ ಆದರೂ ಸಿಂಗಲ್ ಟ್ರ್ಯಾಕಲ್ಲಿ ಮುಗಿಸೋ ನಮ್ಮ ನಾಟ್ಯ ಚಕ್ರವರ್ತಿ, ಟೂಪಲ್ಲಿ ಮುಗಿಸೋ ಏಕೈಕ ಕಲಾವಿದ, ಸಾಹಸ ರತ್ನ, ಯಾವ್ದು ಕಾಂಟ್ರವರ್ಸಿ ಇಲ್ದರ ರಾಜ ರತ್ನ, 64 ವಿದ್ಯೆಗೆಲ್ಲ ಇರೋರೊಬ್ಬರೇ ಬಾಸು, ಅವರೇ ನಮ್ಮ ಅಪ್ಪು ಬಾಸು. ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಲ್ಲ, ಕರುನಾಡು ಕೊಂಡ ಅಜಾತ ಶತ್ರು, ನಗುಮುಖದ ಒಡೆಯ, ನೊಂದೋರ್ ಮನೆ ನಂದಾದೀಪ, ಈ ನಮ್ಮ ಪರಮಾತ್ಮ, ಕರ್ನಾಟಕ ರತ್ನ doctor Puneeth Rajkumar and doctor Rajkumar, power star Puneeth ರಾಜ್ಕುಮಾರ್ಗೆ. ಈಗ ಒಂದು ಮುಖ್ಯವಾದ ಸಂದೇಶನ ಕೊಡ್ಬೇಕಂತ ಇಷ್ಟಪಡ್ತೀನಿ. ಇವತ್ತಿನ ದಿನ ದೇವರ ಹುಟ್ಟುಹಬ್ಬದ ದಿನದಂದು ನಾನೊಂದು ಮುಖ್ಯವಾದ ಸಂದೇಶನ ರವಾನೆ ಮಾಡ್ಬೇಕಂತ ಇಷ್ಟಪಡ್ತೀನಿ. ಅದೇನಂದ್ರೆ, ಇನ್ಮೇಲಿಂದ ಯಾರೇ ಹುಟ್ಟುಹಬ್ಬ ಆಚರಿಸ್ಕೊಬೇಕಾದ್ರೂ ಕೇಕ್ನ ಕಟ್ ಮಾಡಿ ಹುಟ್ಟುಹಬ್ಬ ಆಚರಿಸ್ಕೊಂಬೇಡಿ, ಒಂದು ಗಿಡನ ನೆಟ್ಟಿ ನಿಮ್ಮ ಹುಟ್ಟುಹಬ್ಬ ಆಚರಿಸ್ಕೊಳ್ಳಿ. ನಾನು ಇದನ್ನ ಹೇಳ್ತಾ ಕೇಳ್ತಾ ಇದ್ದೀನಿ ಅಂದರೆ, ಮುಂದೆ ನಮ್ಮಂಥ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಆಕ್ಸಿಜನ್ ಸಿಗುತ್ತೋ ಇಲ್ವೋ ಅಂತ ಡೌಟ್ ಆಗ್ಬಿಟ್ಟಿದೆ. ನಮ್ಮಂಥ ಚಿಕ್ಕ ಚಿಕ್ಕ ಮಕ್ಕಳುಗಳು ಅದಕ್ಕೆ ನಿಮ್ಮ ಹತ್ರ ಪ್ರಾಣ ಭಿಕ್ಷೆ ಕೇಳ್ತಾ ಇದ್ದೀವಿ. ಅದಕ್ಕೆ ಇನ್ಮೇಲಿಂದ ಯಾರೇ ಹುಟ್ಟು ಹಬ್ಬ ಆಚರಿಸ್ಕೊಬೇಕಾದ್ರೂ ಒಂದು ಗಿಡನ ನೆಟ್ಟಿ ನಿಮ್ಮ ಹುಟ್ಟು ಹಬ್ಬ ಆಚರಿಸ್ಕೊಳ್ಳಿ. ನಾವು ದಿನನಿತ್ಯ ಇವಾಗ ಬೆಳಗ್ಗೆ ಇದ್ರೆ ಏನು ನೋಡ್ತಾ ಇದ್ದೀವಿ? JCBಗಳು, ಇಟಾಚಿಗಳು ಎಲ್ಲ ಶಬ್ದ ಮಾಡ್ತಾ ಇದ್ದಾವೆ. ಆತ ಶಬ್ದನ ಮಾಡ್ತಾನೆ ಮಾಡ್ತಾನೆ ಅರ್ಧ ಪರಿಸರನೇ ನಾಶ ಮಾಡಾಕ್ಬಿಟ್ರು. ಹುಟ್ಟೋದೊಂದಿನ, ಸಾಯೋದೊಂದಿನ, ಇದ್ರ ಮಧ್ಯೆ ಇರೋ ಒಂದೇ ಒಂದು ದಿನದ ಬದುಕನ್ನ ಅರ್ಧ ದಿನ ಮಾಡಾಕ್ಬಿಟ್ಟಿದ್ದಾರೆ ಎಲ್ಲರೂ ಸೇರ್ಕೊಂಡು. ಅದಕ್ಕೆ ಇನ್ಮೇಲಿಂದ ಯಾರೇ ಹುಟ್ಟು ಹಬ್ಬ ಆಚರಿಸ್ಕೊಬೇಕಾದ್ರೂ ಒಂದು ಗಿಡನ ನೆಟ್ಟಿ ನಿಮ್ಮ ಹುಟ್ಟು ಹಬ್ಬ ಆಚರಿಸ್ಕೊಳ್ಳಿ. ಯಾಕಂದ್ರೆ ಅಣ್ಣವರೇ ಆಗಲಿ, ಡಾಕ್ಟರ್ puneeth rajkumar ಅಂಕಲೇ ಆಗಲಿ, ಎಲ್ಲರೂ ಪರಿಸರನ ಉಳಿಸಿ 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 ಅಂತಾನೆ ಕೊನೆಯದಾಗಿ ಈ ಪರಿಸರಕ್ಕೆ ಕೈ ಮುಗ್ದ್ಬಿಟ್ಟು ಹೊರಟೋದ್ರು. ಅದಕ್ಕೆ ಈ ಗಿಡ ಮರಗಳನ್ನೇ ನೀವು ನಿಮ್ಮ ಕೇಕು, ನಿಮ್ಮ ಸರ್ಪ್ರೈಸ್ ಅಂದ್ಕೊಂಡು ನಿಮ್ಮ ಹುಟ್ಟು ಹಬ್ಬದ ದಿನ ಗಿಡನ ನೆಟ್ಟಿ ನಿಮ್ಮ ಹುಟ್ಟು ಹಬ್ಬ ಆಚರಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಟ್ರಿನ್ ಟ್ರಿನ್ ಬೆಳ್ಳಿ ಮೋಡಿತೋ ಕೊಳ್ಳಿ ಕೂಗಿತೋ, ಆ ಬೆಳ್ಳಿ ಮೋಡಿತೋ ಕೊಳ್ಳಿ ಕೂಗಿತೋ, ಎಳೆ ಬಿಸಿಲು ಎಲ್ಲೆಲ್ಲೂ ಚಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಪಲ್ಗುಟ್ಟೈತೆ. ಎಲೆ ಬಿಸಿಲು ಎಲ್ಲೆಲ್ಲೂ ಚಲ್ಲಾಡೈತೆ, ಎಳೆ ಮ್ಯಾಗಿನ ಮಂಜು ಹನಿ ಪಲ್ಗುಟ್ಟೈತೆ.
ಹಕ್ಕಿ ಹಾರುತ್ತಿದೆ ಕಿಚಿಚಿ ಎನ್ನುತ್ತಿದೆ, ಹಕ್ಕಿ ಹಾರುತ್ತಿದೆ ಮಂಗ ಮರೆ.
ಹಾರುತ್ತಿದೆ ಕಿಚಿಪಿಚಿ ಅನ್ನುತ್ತಿದೆ, ಅಕ್ಕಿ ಹಾರುತ್ತಿದೆ ಕಿಚಿಪಿಚಿ ಅನ್ನುತ್ತಿದೆ, ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ.
ವೆರಿ ಗುಡ್. ಯಾಕ್ಲ ಮಂಗಣ ಗುರ್ಗುಡ್ತೀಯಾ?
ಯಾಕ್ಲೇ ಹನುಮಂತಣ್ಣ ಗುರುಗುಡ್ತ್ಯಾ? ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ, ಬೆಳ್ಳಿ ಮೋಡಿತೋ ಕೊಳ್ಳಿ ಕೂಗಿತೋ, ಆ ಬೆಳ್ಳಿ ಮೋಡಿತೋ ಕೋಳಿ ಕೂಗಿತೋ.
ವೆರಿ ಗುಡ್. ಬರ್ಲಿ, ಜೋರಾಗಿ ಬರ್ಲಿ.